ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
2023ರಿಂದ ಒಂದೆರಡು ವಿಷಯಗಳನ್ನು ಈಗ ಲೇಟೆಸ್ಟ್ 2023ರಿಂದ 24ರಲ್ಲಿ ನಾನು ಒಂದಷ್ಟು ನೋಟ್ಸ್ ಮಾಡಿದ್ದೀನಿ ಇಲ್ಲಿ, ಅದನ್ನು ಇಲ್ಲಿ ಹೇಳ್ತೀನಿ. ಗಾಡ್, ಇದೊಂದು ವಿಷಯ, ಭಾಳ ಗಂಭೀರವಾದ ವಿಷಯ. God has retained breathable air. ದೇವರು ಉಸಿರು ಅನ್ನೋದನ್ನು ಅವನ ಕೈಲಿ ಮಾಡ್ಕೊಂಡ, ನಿಮ್ಮ ಕೈ ಕೊಟ್ಟಿಲ್ಲ. ಯಾರಾದರೂ ಕಂಟ್ರೋಲ್ ಮಾಡೋರು ಯಮ. ಯಮ ಕಂಟ್ರೋಲ್ಸ್ that. ಸಾಕವಾ ನಿನ್ನ ಸಮಸ, ನಿನ್ನ ಕತೆ ಹುಟ್ಟಿದಾಗಲಿಂದ ನೀನು ಮಾಡಿರೋ ಒಳ್ಳೆ ಕೆಲಸಗಳು, ಒಳ್ಳೆ ಕೆಲಸನೋ ಕೆಟ್ಟ ಕೆಲಸನೋ ಏನೇನು ಮಾಡಿದ್ಯೋ ಮುಗೀತು, ನಿನ್ನ ಉಸಿರು ತೆಗಿತೀನಿ, ಉಸಿರು ಕೊಡ್ತೀನಿ ಇನ್ನೊಂದು ಜನ್ಮದಲ್ಲಿ.
ಆಗೋಗಿದೆ.
ಸೊ ಇದನ್ನು ಬರೆದಿದ್ದೀನಿ ಯಾವತ್ತು 30 ನವಂಬರಲ್ಲಿ ಇದ್ರ ಬಗ್ಗೆ. God has created Yama, the god of death and also god of justice.
Yes,
Yama is a god of
justice also.
death and justice, but he is not visible. Yama ಕಣ್ಣು ಕಾಣಲ್ಲ, ಅಂದರೆ ಮಾಡ್ತಾ ಇರ್ತಾನೆ. However, he gave us senses and their control, a breathable air which he retained in his hands. ನಿನ್ನ ಕೈ ಕೊಟ್ಟಿಲ್ಲ, ಅದು ದೇವ್ರ ಕೈಯಲ್ಲೇ ಮಾಡ್ಕೊಂಡಿದ್ದಾನೆ. ಇದು ಬ್ಯೂಟಿಫುಲ್ ಫಿಲಾಸಫಿ. ಪ್ರಾರಬ್ಧ is called, ನಿನ್ನ ಪ್ರಾರಬ್ಧದ ಮೇಲೆ ನೀನು ಏನು ಮಾಡ್ಕೊಂಡು ಬಂದೆ ಹಿಂದಿನಿಂದ, ಅದ್ರ ಮೇಲೆ ನಿನಗೆ ಒಂದು ಸೆಟ್ ಆಫ್ ಸೆನ್ಸಸ್ ಕೊಟ್ಟಿದ್ದೀನಿ. ನೀನು ಈ ಸರ್ತಿ ಈ ಜನ್ಮದಲ್ಲಿ ನೀನು ಒಳ್ಳೇದು ಮಾಡಿಲ್ಲ ಅಂದರೆ ನೆಕ್ಸ್ಟ್ ಜನ್ಮಕ್ಕೆ ನಿನಗಿನ್ನ ಕೆಳಗಡೆ ಹೋಗ್ತೀಯ, ಒಳ್ಳೇದು ಮಾಡಿದ್ರೆ ಸ್ವಲ್ಪ ಮೇಲಕ್ಕೆ ಹೋಗ್ತೀಯ. So God right from when he was in his mother's womb, ಅಲ್ಲಿಂದನೂ ನಿನಗೆ ರಕ್ಷಣೆ ಕೊಟ್ಕೊಂಡು ನೋಡ್ಕೊಂಡು ಬರ್ತಾನೆ. He would not chant are not blessed. So ಇಲ್ಲಿ ಮನುಷ್ಯರಿಗೆ ಈ ಕೆಲಸ ಮಾಡಬೇಕು. ನೀನು ಪಬ್ಲಿಕ್ ವೆಲ್ಫೇರನ್ನು ನೀನು ನೋಡ್ಕೊಳ್ಳಿಲ್ಲ ಅಂತಂದರೆ ನೀನು ಮನುಷ್ಯ ಅಲ್ಲ. ಈಗ ಪ್ರತಿಯೊಂದು ಪ್ರಾಣಿ ಕೂಡ Public Welfare ನೋಡ್ಕೊಳ್ಳುತ್ತೆ. ಈಗ ಇಷ್ಟೊಂದು ಪಕ್ಷಿಗಳು ಓಡಾಡ್ತವೆ, ಎಲ್ಲಿಯೂ ಗಾರ್ಬೇಜ್ ಹಾಕಲ್ಲ. ನಾಗರಹೊಳೆ ಸೆಂಚುರಿನಲ್ಲಿ ಅಷ್ಟೆಲ್ಲ ಪ್ರಾಣಿಗಳು ಪಕ್ಷಿಗಳಿದ್ದರೂ ಕೂಡ ಗಾರ್ಬೇಜ್ ಡಂಪ್ಸ್ ಇಲ್ಲ. ಅದು ಬೆಂಗಳೂರಿನಲ್ಲಿ ನೋಡಿ, BBMP ಪ್ರಾಜೆಕ್ಟಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಂಗೆ ಇದೆ. ಸೊ ಹೀಗೆ ಈ ಪುಸ್ತಕದಲ್ಲಿ ನಾನು ಲೇಟೆಸ್ಟ್ ಇದನ್ನೆಲ್ಲ ಬರ್ಕೊಂಡು ಹೋಗ್ತಾ ಇರ್ತೀನಿ.
ನನಗೆ ಇಷ್ಟವಾಗಿದ್ದು 1/1/24, ಜನವರಿ 1, ಭಾಳ ಇಂಟ್ರೆಸ್ಟಿಂಗಾಗಿ ಒಂದು ಅಬ್ಸರ್ವೇಷನ್ ಬರ್ಕೊಂಡೆ. Towards peaceful world. ಈ ಪ್ರಪಂಚ ಈ ವರ್ಷ ನೆಮ್ಮದಿಯಾಗಿರ್ಬೇಕಾದ್ರೆ ಏನು ಮಾಡಬೇಕು ಅಂತ ಕೆಲವೆಲ್ಲ ಪುಸ್ತಕಗಳು ಓದ್ಕೊಂಡು ವರ್ಷ ವರ್ಷದಲ್ಲಿ ಹೊಸ ವರ್ಷದಲ್ಲಿ ನಾನು ಏನು ನೋಟ್ ಮಾಡಬೇಕು ಅಂದ್ಕೊಂಡು ಕೂತ್ಕೊಂಡು ಬರೆದೆ. ಹೊಸ ವರ್ಷದಲ್ಲಿ ನಾನು ನನ್ನ ಮೆಸೇಜ್ ಏನಂತಂದರೆ, the focus for children, students has always been on managing the outer world. ನಾವು ಬರೀ ಔಟರ್ ವರ್ಲ್ಡ್ ಮ್ಯಾನೇಜ್ ಮಾಡೋದ್ರ ಬಗ್ಗೆ ಮಕ್ಕಳಿಗೆ ಹೇಳ್ಕೊಡ್ತೀವಿ ವಿನಃ ecological, hydrological, pedological services to benefit oneself, knowing yourself, your inner world. ಈ ಇನ್ನರ್ ವರ್ಲ್ಡ್ ಬಗ್ಗೆ ನಾವು ಪಾಠಗಳಲ್ಲಿ ಹೇಳ್ಕೊಡ್ತಾ ಇಲ್ಲ. ಹಾಗಾಗಿ ಏನಾಗ್ತಿದೆ, ಮೊನ್ನೆ ನಾವು ಫಾರ್ಮರ್ ಚೀಫ್ ಮಿನಿಸ್ಟರ್ ಒಂದು ಯುವ ಮೀಟರ್ ಅಧ್ಯಯನ ಮಾಡಿದ್ದು ಹೇಳಿದಲ್ಲ, ಕ್ರಿಮಿನಲ್ಸ್ ಆಗ್ತಾರೆ ಅಂತ, ಅದು ಆಗ್ತಾರೆ. ಆ ಇನ್ನರ್ ವರ್ಲ್ಡ್ ನಾವು ಕೊಡಬೇಕು ಅಂದ್ಕೊಂಡು ಒಂದು ಆಲೋಚನೆ ಮಾಡಿ ಅದನ್ನು ಬರೆದೆ. We elders, youth, children do not trust to sacred texts. Today's children are not surrounded by safety nets of extended family. ಒಟ್ಟಿಗೆ ಇಲ್ಲ, ಗಂಡ ಹೆಂಡತಿ, ಮಗ, ಮಗ ಮೇಡ್ ಸರ್ವೆಂಟ್, ಮಗನೋ ಮಗಳು maid servant. Both parents work hard all day and night. So ಇದನ್ನೆಲ್ಲ ಒಂಚೂರು ಬರೆದಿದ್ದೀನಿ. ಅಂದರೆ ಈ ವರ್ಷದ ಒಂದು ಅಧ್ಯಯನಗಳಲ್ಲಿ ನಾವು ಈ ರೀತಿಯಲ್ಲಿ ಮಕ್ಕಳಿಗೆ ಒಂದು ಪ್ರೀತಿ, ವಿಶ್ವಾಸ, ಅದನ್ನು ಇವತ್ತು ಸೈಬರ್ ಕ್ರೈಮ್ಸ್ ಮಕ್ಕಳು ಎಷ್ಟೆಲ್ಲ ಮಾಡ್ತಾಯಿದ್ದಾರೆ, ಎಲ್ಲಿಂದ ಕಲ್ತ್ಕೊತಿದ್ದಾರೆ, ಅದನ್ನು ಬರೆದಿದ್ದಾರೆ. ಸೊ ಹಾಗೆ ಇಂಥ ಒಂದು ಪುಸ್ತಕಗಳಲ್ಲಿ ಬರೀತಕ್ಕಂಥ ಒಂದು ಇದು.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ.
ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org, 9986800600.